ಇನ್ನು ಅಯೋಧ್ಯೆಯಲ್ಲಿ ಬಾಲರಾಮನ ದರ್ಶನಕ್ಕೆ ಈಗ ಭಕ್ತ ಸಾಗರವೇ ಹರಿದು ಬರ್ತಾ ಇದೆ. ದಿನ ದಿನ ನೋಡ್ತಾ ಹೋದ್ರು ಕೂಡ ನಿನ್ನೆಯೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಬಂದಿದ್ರು. ವ್ಯವಸ್ಥೆಗಳು ಹೇಗಿದೆ, ಅಲ್ಲಿ ಹೇಗೆ ನೂಕುನುಗ್ಗಲು ಉಂಟಾಗ್ತಾ ಇದೆ, ಈ ಎಲ್ಲದ್ರ ಬಗ್ಗೆ ಅಲ್ಲಿರುವಂತಹ ನಮ್ಮ ಪ್ರತಿನಿಧಿ ಹರೀಶ್ ಒಂದು ವಿಸ್ತೃತ ವರದಿಯನ್ನು ನೀಡಿದ್ದಾರೆ. ಬನ್ನಿ ನೋಡೋಣ.
ರಾಮ ಮಂದಿರ ಉದ್ಘಾಟನೆಯಾಗಿ ಇಂದಿಗೆ ಎರಡನೇ ದಿವಸವೂ ಕೂಡ ಭಕ್ತರ ದಂಡು ಅಯೋಧ್ಯೆಗೆ ಹರಿದು ಬರ್ತಾ ಇದೆ. ಆದ್ರೆ ನಿನ್ನೆಗೆ ಹೋಲಿಸಿಕೊಂಡ್ರೆ ಇವತ್ತು ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖ ಆಗಿರುವಂತಹದ್ದು. ನಿನ್ನೆ ಮೊದಲ ದಿವಸ ಆಗಿದ್ರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಅಯೋಧ್ಯೆಯತ್ತ ಧಾವಿಸಿದ್ರು. 2-3 ದಿವಸಗಳಿಂದ ಅಯೋಧ್ಯೆಯಲ್ಲೇ ಕಾದು ಕುಳಿತಿದ್ದಂತಹ ಭಕ್ತರು ನಿನ್ನೆ ಒಮ್ಮೆಲೆ ರಾಮನ ದರ್ಶನಕ್ಕೆ ನುಗ್ಗಿದ್ರಿಂದ ನೂಕು ನುಗ್ಗಲುಂಟಾಗಿತ್ತು. ಪೊಲೀಸರು ಕೂಡ ಭಕ್ತರನ್ನ ನಿಯಂತ್ರಿಸಲು ಹರಸಾಹಸವನ್ನ ಪಡಬೇಕಾಗಿತ್ತು. ಆದ್ರೆ ಇವತ್ತು ಆ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡಲಾಗಿದೆ. ನಿನ್ನೆ ಭಕ್ತರ ಸಂಖ್ಯೆ ಹೆಚ್ಚಾಗಿದ್ರಿಂದ ಸಿಎಂ ಯೋಗಿ ಆದಿತ್ಯನಾಥ್ ಅವರು ಅಯೋಧ್ಯೆಗೆ ಭೇಟಿಯನ್ನು ನೀಡಿ ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ್ರು. ಆ ಸಭೆಯನ್ನ ಮಾಡಿ ಭಕ್ತರಿಗೆ ಯಾವುದೇ ಅನಾನುಕೂಲಗಳಾಗಬಾರ್ದು, ಸರಾಗವಾಗಿ ರಾಮನ ದರ್ಶನ ಆಗಬೇಕು, ಆ ಥರದೊಂದು ವ್ಯವಸ್ಥೆಯನ್ನ ಮಾಡಬೇಕು ಅನ್ನುವಂಥ ಸೂಚನೆಯನ್ನ ಪೊಲೀಸರಿಗೆ ಕೊಟ್ಟಿದ್ರು. ಈ ಹಿನ್ನೆಲೆಯಲ್ಲಿ ಇವತ್ತು ಹೆಚ್ಚಿನ ಪೊಲೀಸ್ ಭದ್ರತೆಯನ್ನ ಮಾಡಲಾಗಿದೆ. ಅದಕ್ಕೆ ಸರಾಗವಾಗಿ ಭಕ್ತರು ಕೂಡ ಶ್ರೀರಾಮಲಲ್ಲ ದರ್ಶನಕ್ಕೆ ಸಾಕ್ತಿರುವಂತ ನೋಡ್ಬೋದು. ಸುಮಾರು ಅರ್ಧ ಕಿಲೋಮೀಟರ್ ವರೆಗೂ ಇದೇ ರೀತಿಯಾದಂತಹ ಕ್ಯೂನಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಅಲ್ಲಿಯವರೆಗೂ ಕೂಡ ಪೊಲೀಸ್ ಭದ್ರತೆಯನ್ನು ನಿಯೋಜನೆ ಮಾಡಲಾಗಿದೆ. ಒಂದು ವ್ಯವಸ್ಥಿತವಾದಂತಹ ಒಂದು ಭದ್ರತೆಯನ್ನು ಒದಗಿಸಲಾಗಿರುವಂತಹದ್ದು. ಮುಖ್ಯವಾಗಿ ನಿನ್ನೆ ನೂಕು ನುಗ್ಗಲುಂಟಾಗಿತ್ತು. ಮತ್ತೆ ಕೊರೆಯುವ ಚಳಿಯಲ್ಲೂ ಕೂಡ ಭಕ್ತರು ಬೆಳಗ್ಗೆ ಆಗಮಿಸುತ್ತಿದ್ದಾರೆ. 12 ಗಂಟೆಯ ತನಕ ಕೂಡ ಮೊದಲ ಹಂತದಲ್ಲಿ ದರ್ಶನದ ವ್ಯವಸ್ಥೆ ಇರುತ್ತೆ. ಮಧ್ಯೆ 2 ಗಂಟೆಗಳ ಕಾಲ ಗ್ಯಾಪ್ ಇರುತ್ತೆ. ನಂತರ 2 ಗಂಟೆಗೆ ಮತ್ತೆ ರಾಮ ಮಂದಿರ ದರ್ಶನಕ್ಕೆ ಭಕ್ತರಿಗೆ ಮತ್ತೆ ಹೋಗ್ಲಿಕ್ಕೆ ಅವಕಾಶವನ್ನ ಸಿಗುತ್ತೆ. ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರ್ತಿದ್ದಾರೆ. ಆದ್ರೆ ನಿನ್ನೆಗೆ ಹೋಲಿಸಿದ್ರೆ ಇವತ್ತು ಭಕ್ತರ ಸಂಖ್ಯೆಯಲ್ಲಿ ಇಳಿಮುಖ ಆಗಿದೆ. ಮತ್ತೆ ಭದ್ರತೆಯನ್ನು ಕೂಡ ಹೆಚ್ಚಿಸಿ ಒಂದು ಸೂಕ್ತ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಹರೀಶ್, TV9 Ayodhya.